ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತಿನ ವೀಡಿಯೋ ನೋಡೋಣ. ವೀಡಿಯೋ ಮಾಡೋದಕ್ಕೆ ಮನಸ್ಸಿಲ್ಲ, ಒಂಥರ ಕಿರಿಕಿರಿ, ಮನ್ಸಿಗೆ ಸಮಾಧಾನನೇ ಇಲ್ಲ. ಮಳೆ ಹುಯ್ದೇ ಇರೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ನಮಗೆ. ನಮ್ಮ ತೋಟದಲ್ಲಂತೂ ಹುಡ್ಕಿದ್ರು ಒಂದು ಕಡ್ಡಿ ಹುಲ್ಲು ಸಿಗಲ್ಲ. ಯಾಕೆಂದರೆ ನಮ್ಮ ಕರ ಓಡಾಡ್ಕೊಂಡು ಮೇಯ್ಕೊಂಡು ಮೇಯ್ಕೊಂಡು ಖಾಲಿ ಮಾಡಿಬಿಟ್ಟಿದೆ. ಮತ್ತು ನೀರು ಇಲ್ವಲ್ಲ, ಹಂಗಾಗಿ ಇದು ಬೇರೆಯವ್ರ ತೋಟಕ್ಕೆ ಹೋಗಿ ಹುಲ್ಲು ಕೀಳ್ತಾಯಿದ್ದೀನಿ. ನಾನು ಫಸ್ಟ್ ಟೈಮ್ ಹೇಳ್ಬೇಕಂದ್ರೆ ಈ ವ ನಾನು ಮದುವೆಯಾಗಿ ಊರಿಗೆ ಬಂದಮೇಲೆ ಬೇರೆಯವ್ರ ತೋಟಕ್ಕೆ ಹೋಗಿ ಹುಲ್ಲು ಕೀಳ್ತಾ ಇರೋದು ಇದೇ ಫಸ್ಟ್ ಟೈಮು. ಇಂಥ ಒಂದು ಪರಿಸ್ಥಿತಿ ಬರುತ್ತೆ ಅಂತ ನಿಜವಾಗೂ ಗೊತ್ತಿರಲಿಲ್ಲ. ನಮ್ಮ ತೋಟದಲ್ಲೇ ಬಿದ್ದು ಮಸ್ತನಾಗಿ ಕುಯ್ಯೋರು, ಅಷ್ಟೊಂದು ಬೆಳೆಯೋದು ನಮ್ಮ ತೋಟದಲ್ಲೇ. ಆದರೆ ನಾನು ಇವಾಗ ಬೇರೆಯವ್ರ ತೋಟಕ್ಕೆ ಹೋಗಿ ಹುಲ್ಲು ಕುಯ್ಕೊ ಬರಬೇಕು ಆ ಅಂತ ಒಂದು ಪರಿಸ್ಥಿತಿ ಬಂದಿದೆ. ಅದು ಬೇಜಾರಾಗುತ್ತೆ. ಯಾಕೆಂದರೆ ಮಳೆ ಊದಿದ್ದಿದ್ರೆ ನಮ್ಮ ತೋಟದಲ್ಲೇ ಸಿಕ್ಕಾಪಟ್ಟೆ ಬೆಳೆಯೋದು, ನಮ್ಮ ಹಸುಗೆ ಆಗೋಷ್ಟು ಹುಲ್ಲು ಸಿಗೋದು. ಮತ್ತು ಬೋರಲ್ಲಿ ನೀರು ಇದ್ದಿದ್ದಿದ್ರೆ ಅದ್ರ ಬೇರೆಯವ್ರ ತೋಟಕ್ಕೆ ಹೋಗಿ ಕುಯ್ಯೋ ಅವಶ್ಯಕತೆಯೇ ಇರ್ತಿರ್ಲಿಲ್ಲ. ಅದರಿಂದ ಆಮೇಲೆ ಮನೇಲಿ ಎಲ್ಲೇ ಕೂತ್ಕೊಂಡ್ರೂ ಒಂದು ತಂಪಾದ ವಾತಾವರಣ ಇಲ್ಲ. ಬಿಸಿ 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 ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಒಂಥರ ಮನಸ್ಸಿಗೆ ಕಿರಿಕಿರಿ ಕಿರಿ ಅನ್ನಿಸುತ್ತೆ. ವೀಡಿಯೋ ಮಾಡೋದಕ್ಕೆ ಬೇಜಾರಾಗ್ಬಿಟ್ಟೈತೆ ನನಗೆ. ಈ ಒಂಥರ ನೆಮ್ಮದಿ ಅನ್ನೋದೇ ಇಲ್ಲ. ಬಿಸಿಲು ಮಳೆ ಯಾವಾಗ ಹುಯ್ಯುತ್ತೋ, ಈ ಬಿಸಿಲು ತ ಸೆಕೆ ತಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಇಷ್ಟೊಂದು ಮರ ಇದ್ರೂ ಒಂದು ಎಲೆ ಗಾಳಿ ಬೀಸ್ತಾಯಿಲ್ಲ, ಆ ಕಡೆ ಈ ಕಡೆ ಒಂದು ಒಂದು ಗಾಯ ಗಾಳಿ ಬೀಸೋದಿಲ್ಲ, ನಿಂತಂಗೆ ನಿಂತೈತೆ. ನಮ್ಮ ಬೋರಲ್ಲಿ ನೀರಿದ್ದು ನೀರಾಗಿದ್ದಿದ್ರೆ ಅಷ್ಟೊಂದು ಕಾಣಿಸ್ತಿರ್ಲಿಲ್ಲ. ಇವಾಗ ನೀರಿಲ್ಲದೆ ಇರೋ ಪರಿಸ್ಥಿತಿ ಇರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಸೆಕೆ. ಯಾವಾಗಲೂ ಒಲೆ ಮುಂದೆ ಕೂತಿದ್ದೀವೇನೋ ಅಷ್ಟು ಬಿಸಿ ಹೊಡೆಯುತ್ತೆ ಎಲ್ಲಿ ನಿಂತ್ಕೊಂಡ್ರು. ಹುಡುಗ್ರನ್ಕೂ ಯಪ್ಪ ಯಾ ಯಾವಾಗಪ್ಪ ಮಳೆ ಹುಯ್ತದೆ, ತಡ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋ ಒಂದು ರೇಂಜ್ಗೆ ಒದ್ದಾಡ್ತಾರೆ. ನಿಜವಾಗೂ ತುಂಬ ಕಷ್ಟ ಅದೇ ಕಣ್ರಿ. ನಾವು ಹಳ್ಳೀಲಿ ಇದ್ಕೊಂಡೆ ಇಷ್ಟೊಂದು ಸಫರ್ ಮಾಡ್ತೀವಿ, ಇನ್ನು ಮರ ಗಿಡಗಳೇ ಇಲ್ಲದೆ ಕಾಂಕ್ರೀಟ್ ಕಾಡಲ್ಲಿ ಸಿಟಿಲಿರೋರು ಇನ್ನೆಷ್ಟು ಸಫರ್ ಮಾಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಬೆಳಗ್ಗೆ ಒಂದು ಆರು ಗಂಟೆ ಹಂಗೆ ಹೋಗಿ ಕಿತ್ತರೆ ಹುಲ್ಲು, ಆಮೇಲೆ ಬಿಸಿಲು ಆಯ್ತಾ ಆಯ್ತಾ ನಿಜವಾಗೂ ಆ ಬಿಸಿಲು ಹೋಗಿ ಕಣ್ಣು ಬಿಡೋದಿರಲಿ, ಕೆಲಸ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ಸೆಕೆ ಹೊಡೆಯುತ್ತೆ.
ಬಿಸಿಲು ಇರಲಿಲ್ಲ, ಆದ್ರೂ ಕೆಲಸ ಮಾಡ್ತಾಯಿದ್ರೆ ಬೆವರು ಹರಿತಾ ಇರುತ್ತೆ. ಆ ಒಂದು ಸಿಚುವೇಶನು ದೇವರೇ ನಿಜವಾಗೂ ಮಳೆ ಊದ್ಬಿಡ್ಲಪ್ಪ ಅಂತ ನಾನು ಯಾವ ವರ್ಷವೂ ಇಷ್ಟೊಂದು ಸಫರ್ ಮಾಡಿರಲಿಲ್ಲ, ಅಷ್ಟು ಸಫರ್ ಆಗ್ತಾಯಿದ್ದೀವಿ. ಆದರೂ ಹಸು ಇರೋದ್ರಿಂದ, ಅದು ಮೇವಿಲ್ಲದೆ ಇರೋದ್ರಿಂದ ನಿಜವಾಗೂ ನೋಡೋದಕ್ಕಾಗ್ತಿಲ್ಲ. ಹಿಂಗೊಂದು ಸ್ವಲ್ಪ ತಗೊಬಂದು ಹಾಕಿದ್ರೆ ಒಂಥರ ಸಮಾಧಾನ, ಅದು ತಿಂದು ಸಮಾಧಾನವಾಗಿ ಮಲ್ಕೊಂಡ್ರೆ ಒಂದು ನಮಗೂ ಸಮಾಧಾನ. ಆ ಒಂದು ಪರಿಸ್ಥಿತಿ ಆಗೈತೆ ನೋಡಿ. ನಮ್ಮ ತೋಟದ ಕಡೆ ಒಂಚೂರು ಹುಲ್ಲೇ ಕಾಣಿಸ್ತಾ ಇಲ್ಲ, ಎಲ್ಲ ಒಳ್ಳೆ ಬೇಸಿಗೆಯಲ್ಲಿರೋ ಕಳೆನೇ ಬೆಳೆದೇ ಇರೋ ಭೂಮಿ ಥರ ಕಾಣಿಸ್ತಾ ಇದೆ. ಬನ್ನಿ, ಇವತ್ತು ಒಂದು ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ, ಅದು ನಾನು ಯಾವ ರೀತಿ ಮಾಡಿದ್ದೆ ಅನ್ನೋದು ನಿಮಗೂ ತೋರಿಸ್ತೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು. ಈರುಳ್ಳಿ, ಟೊಮೊಟೊ ಆ ಥರ ಏನೂ ಇಲ್ಲ, ಒಂದು ನಿಂಬೆಹಣ್ಣಿದ್ದರೆ ಈ ರೀತಿ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು ಇದು ಹಾಕ್ಕೊಂಡು ಅನ್ನಕ್ಕಿಟ್ಟೆ. ಇವಾಗ ಅನ್ನ ಹಾಕ್ತಾಯಿದೆ. ಒಂದು ಸ್ವಲ್ಪ ಕಡಿಮೆ ಮಾಡಿ ಮುಚ್ಚಿಟ್ಬಿಟ್ಟು ಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ, ರುಬ್ಬಿ ಮಾಡೋಣ ಚಿತ್ರಾನ್ನ ಗೊಜ್ಜು ಅಂತ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕಾಯಿ ಚೂರು ಹಾಕ್ಕೊಂಡು ಅದಕ್ಕೆ ಕರಿಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ ಕರಿಬೇವು, ಆದರೆ ಕೂದಲಿಗೆ ಕಣ್ಣಿಗೆ ಎಲ್ಲ ಒಳ್ಳೆಯದು ಕರಿಬೇವಿನ ಸೊಪ್ಪು ಜಾಸ್ತಿ ತಿಂದರೆ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಉದ್ದುದ್ದ ಇತ್ತಲ್ಲ, ಅದಕ್ಕೆ ಮುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಹಂಗೆ ಹಾಕೋಣ ಅಂದ್ಕೊಂಡೆ, ಜಾರ ತುಂಬ ಆಗೋಯಿತು ಅಂದ್ಬಿಟ್ಟು ಮುರಿದು ಹಾಕ್ಕೊಂಡ್ರೆ ಬೇಗ ಇದಾಗುತ್ತೆ. ನೀರು ಹಾಕ್ತೀನಿ, ಹಂಗೆ ತರ್ತರಿಯಾಗಿ ರುಬ್ಕೊಳ್ಳೋಣ ಅಂದ್ಬಿಟ್ಟು ನೀರು ಸೇರಿಸಿಲ್ಲ, ಹಂಗೆ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊತೀನಿ. ಖಾರ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ನಾನು ಖಾರ ಇಲ್ವಲ್ಲ ಅಂದ್ಬಿಟ್ಟು ಜಾಸ್ತಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಖಾರ ಇರಲಿ ಅಂದ್ಬಿಟ್ಟು. ಇವಾಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಎಣ್ಣೆ ಕಾಯ್ದಿದ್ದತ್ತ ಅಂತ ಒಂದೆರಡು ಸಾಸಿವೆ ಹಾಕಿ ನೋಡಿದೆ, ಅದು ಇವಾಗ ಕಾಯ್ದೈತೆ ಅಂದ್ಬಿಟ್ಟು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಅದು ಸಿಡಿದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಇಷ್ಟನ್ನು ಹಾಕ್ಕೊಂಡು ಸಣ್ಣ ಉರಿನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅವು ಕ್ರಿಸ್ಪಿ ಆಗೋ ಥರ. ಚಿತ್ರಾನ್ನ ತಿಂತಾಯಿದ್ರೆ ಅವು ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ನಿಜವಾಗೂ ಚೆನ್ನಾಗಿರುತ್ತೆ, ಅದು ಮಜಾನೇ ಬೇರೆ. ತುಂಬ ವೆರೈಟಿಯಾಗಿ ಮಾಡ್ತಾರೆ, ಅದರಲ್ಲಿ ಇದು ಒಂದು ವಿಧಾನ ಮಾಡೋದು. ಒಂದು ಕೆಲವೊಂದು ಐಟಮ್ ಮಿಕ್ಸ್ ಮಾಡಿ ಕೆಲವೊಂದು ಐಟಮ್ ಹಾಕಿ ಮಾಡೋದೇ ವೆರೈಟಿ ಅಡುಗೆ ಅಲ್ವಾ. ಹಾಗಾಗಿ ಇದು ಒಂದು ವಿಧಾನದಲ್ಲಿ ಚಿತ್ರಾನ್ನ ಮಾಡ್ಬೋದು, ಈ ರೀತಿಯೂ ಚೆನ್ನಾಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸಣ್ಣೂರಿನಲ್ಲೇ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಕರಿಬೇವು ಹಾಕ್ಕೊಂಡು ಕಡಲೆ ಬೀಜ ಎಲ್ಲ ಫ್ರೈ ಆದಮೇಲೆ ಒಂದು ಸ್ವಲ್ಪ ಇಂಗು ಕೂಡ ಸೇರಿಸ್ತಾ ಇದ್ದೀನಿ. ಅರ್ಶಿನ ಪುಡಿ ನಮಗೆ ಎಷ್ಟು ಬೇಕಷ್ಟು ಕಲರ್ಗೆ ಸ್ವಲ್ಪ ಅರ್ಶಿನದ ಪುಡಿ ಸೇರಿಸ್ಕೊಂಡಿದ್ದೀನಿ. ಇವಾಗ ತರ್ತರಿಯಾಗಿ ನೀರೇ ಹಾಕ್ತೀನಿ, ಹಾಗೆ ಪೇಸ್ಟ್ ಮಾಡ್ಕೊಂಡಿರೋದನ್ನ ಸೇರಿಸ್ತಾ ಇದ್ದೀನಿ.
ಈರುಳ್ಳಿ ಬೇಕು ಅಂದರೂ ಹಾಕೋಬೋದು, ಆದರೆ ಇದು ಸಿಂಪಲ್ಲು, ಬೇಗ ಆಗುವಂಥದ್ದು, ಮತ್ತು ಇದೇ ಒಂಥರ ಟೇಸ್ಟ್ ಇರುತ್ತೆ. ಅದಕ್ಕೆ ಈ ರೀತಿ ಮಾಡಿದ್ದೆ. ಒಂದೇ ಥರ ಮಾಡ್ಕೊಂಡು ತಿಂತಾಯಿದ್ರೆ ಅಯ್ಯೋ ತಿಂದಿದ್ದನ್ನೇ ತಿಂದು ಏನದು ಮಜಾ ಇರುತ್ತೆ, ನಾಲಿಗೆ ಬೇ ರುಚಿ ಬೇರೆ ಬೇರೆ ಕೇಳುತ್ತಲ್ಲ ಅಂದ್ಬಿಟ್ಟು ಮಕ್ಳಿಗೂ ಇಷ್ಟ ಆಗುತ್ತೆ. ಇವಾಗ ಮನೇಲೇ ಇರ್ತವೆ, ಏನಾದ್ರು ಒಂದು ಡಿಫ್ರೆಂಟಾಗಿ ಮಾಡಬೇಕು ಅಂದ್ಬಿಟ್ಟು ಈ ರೀತಿ ಟ್ರೈ ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಅದೊಂದು ರುಬ್ಬಿರೋ ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಆವಾಗ ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ನಿಂಬೆ ಹುಳಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕಷ್ಟು ಗೊಜ್ಜು ಎತ್ತಿಟ್ಕೊಂಡು ಅದಕ್ಕೆ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಗೊಜ್ಜು ಎತ್ತಿಟ್ಬಿಟ್ಟು ಅದೇ ಬಾಣಲಿಗೆ ಹಾಕಿ ಕಲಿಸ್ಕೊತಾ ಇದ್ದೀನಿ. ನಿಜವಾಗೂ ಚೆನ್ನಾಗಿ ಬಂದಿತ್ತು, ಒಮ್ಮೆ ಟ್ರೈ ಮಾಡಿ. ಆಮೇಲೆ ಮಾವಿನಕಾಯಿನ ಸೀಸನ್ ಇವಾಗ ತುಂಬ ದಿನ ಆಗಿತ್ತು ಚಿತ್ರಾನ್ನ ಮಾಡಿರಲಿಲ್ಲ, ನಿಂಬೆಹಣ್ಣಿತ್ತಲ್ಲ ಅಂದ್ಬಿಟ್ಟು ಇವತ್ತು ನಿಂಬೆಹಣ್ಣು ಚಿತ್ರಾನ್ನನೇ ಮಾಡಿದೆ. ಮಾವಿನಕಾಯಿನ ಸೀಸನ್ನು, ಮಾವಿನಕಾಯಿನ ಚಿತ್ರಾನ್ನನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಅದು ಯಾ ಮಾಡಿದಾಗ ಅದನ್ನು ಕೂಡ ಹಾಕ್ತೀನಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಸೀಸನ್ ಇದ್ದಾಗ ಯಾವ್ಯಾವ ಹಣ್ಣು ಆವಾಗ ತಿನ್ಕೊಬಿಡ್ಬೇಕು, ಆಮೇಲೆ ಇಲ್ಲದೇ ಇರೋವಾಗ ಹುಡ್ ಸಿಗಲ್ವಲ್ಲ, ವರ್ಷ ಪೂರ್ತಿ ಸಿಗಲ್ವಲ್ಲ ಮಾವಿನಕಾಯಿ. ಹಂಗಾಗಿ ಸಿಂಪಲ್ ಬೆಳಗಿನ ರೊಟೀನ್ ನಂದು. ಇನ್ನೂ ಬೇರೆ ಬೇರೆ ಎಲ್ಲ ಮಾ ವೀಡಿಯೋ ಮಾಡ್ಬೋದಿತ್ತು, ಆದರೆ ನಿಜವಾಗೂ ಇವಾಗಿನ ಸೆಕೆ ಬಿಸಿಲಿಗೆ ನನಗೆ ಏನು ಮಾಡೋದಕ್ಕೂ ಮನಸ್ಸಿಲ್ಲ. ನನಗೆ ಬೇಕಾಗಿರೋದು ಇವಾಗ ಸದ್ಯಕ್ಕೆ ಮಳೆ ಊದ್ಬಿಟ್ರೆ ಸಾಕು, ನನಗೆ ಕೋಟಿ ದುಡ್ಡು ಕೊಟ್ಟಂಗೆ ಸಿಕ್ ಕೋಟಿ ಸಿಕ್ಕಷ್ಟು ಖುಷಿಯಾಗುತ್ತೆ. ಬಾಡೋ ಗಿಡಗಳು ನೋಡ್ತಾ, ಈ ಆಹಾರ ಇಲ್ಲದೆ ನೀರಿಲ್ಲದೆ ಪಕ್ಷಿಗಳು, ಈ ಕಾಗೆಗಳು ನೋಡಿ ಎಷ್ಟು ಸಫರ್ ಮಾಡ್ತವೆ, ಇದನ್ನೆಲ್ಲ ನೋಡ್ತಾಯಿದ್ರೆ ಹಸುಗು ಹುಲ್ಲಿಲ್ದೇ ಇದನ್ನೆಲ್ಲ ನೋಡ್ತಾಯಿದ್ರೆ ನೆಮ್ಮದಿಯಾಗಿ ಇರೋದಕ್ಕೆ ಆಗ್ತಿಲ್ಲ. ಮನೆ ಒಳಗಿರೋದಕ್ಕೂ ಒಂದು ತಂಪಾದ ಗಾಳಿ ಇಲ್ಲ, ಒಂಥರ ಕಿರಿಕಿರಿ ಅನಿಸ್ಬಿಟ್ಟೈತೆ ಜೀವನ. ಈ ರೀತಿ ಆದ್ರೂ ಈ ಮಳೆ ಹುಯ್ದೇ ಈ ಥರ ತೊಂದರೆ ಆದರೂ ಈ ರೀತಿ ನೆಮ್ಮದಿ ಹಾಳಾಗುತ್ತೆ ಅಂತ ಇವಾಗೆ ಗೊತ್ತಾಗಿದ್ದು. ಮೇಲೆ ಡ್ರಮ್ ತುಂಬಿದ ಮೇಲೆ ಕೆಳಗಡೆ ಬರೋ ನೀರಿಗೂ ವೇಸ್ಟ್ ಮಾಡ್ದಂಗೆ ನಾನು ಡ್ರಮ್ ಇಟ್ಕೊಂಡಿದ್ದೀನಿ. ಈ ನೀರಲ್ಲೇ ನಾನು ಬಟ್ಟೆ ತೊಳೆಯೋದು. ಪಾಪ ಕಾಗೆಗೆ ಒಂದು ಸ್ವಲ್ಪ ಅನ್ನ ಹಾಕಿದೆ, ಅವು ಬಂದು ನೀರು ಹುಡುಕ್ತಾಯಿತ್ತು. ಆವಾಗ ಒಂದು ಸ್ವಲ್ಪ ಅನ್ನ ಗಿನ್ನ ಏನಾದರೂ ಹಾಕ್ತೀನಿ, ಅನ್ನ ತಿಂದು ನೀರು ಕುಡ್ಕೊಂಡು ಹೋಗ್ತವೆ ಕಾಗೆಗಳು. ನಾವಾದರೂ ಮನೇಲಿರ್ತೀವಿ, ಏನಾದರೂ ಮಾಡ್ಕೊಂಡು ತಿಂತೀವಿ. ಪಕ್ಷಿಗಳಿಗೂ ಆ ಥರ ಇಲ್ಲ. ಬೇಸಿಗೆಲಂತ ಸಿಕ್ಕಾಪಟ್ಟೆ ಸಫರ್ ಮಾಡ್ತವೆ. ಇನ್ನೊಂದು ಪಕ್ಷಿ ಬರುತ್ತೆ, ಅದನ್ನು ನಾವು ಕೆಂಪುತ ಅಂತ ಕರಿತೀವಿ. ಅದಂತೂ ಈ ಕಾಗೆಗಳು ಭಯ ಪಡಲ್ಲ, ಒಂದು ಸ್ವಲ್ಪ ಅನ್ನ ತಿಂದು ನೀರು ಕುಡ್ಕೊಂಡು ಹೋಯ್ತವೆ. ಅದಂತೂ ನಮ್ಮ ನಾವು ಆಚೆ ಕಾಲಿಟ್ಟರೆ ಸಾಕು ಹೆದ್ರ್ಕೊಂಡು ಓಡೋಗುತ್ತೆ. ಹೋಗಿ ಒಂದು ಕಾಕಡ ಗಿಡದ ದಂಡಲ್ಲಿ ಅದಕ್ಕೆ ಸಿಕ್ಕಾಪಟ್ಟೆ ಸೆಕೆ ಅನಿಸುತ್ತೋ ಏನೋ, ಆ ಕಾಕಡ ಗಿಡ ಐತಲ್ಲ ಅದ್ರ ಕೆಳಗಡೆನೇ ಕೂತಿರುತ್ತೆ. ಅದು ಹೆಂಗೆ ನೋಡುತ್ತೋ, ನಾನು ಒಂಚೂರು ವೀಡಿಯೋ ಮಾಡೋದಕ್ಕೂ ಅದು ಸಿಗ್ತಾಯಿಲ್ಲ. ಪಾಪ ಅಷ್ಟು ಸಫರ್ ಮಾಡ್ತವೆ ಪಕ್ಷಿಗಳುವೆ. ಸಂಜೆ ಆಗಿದೆ, ಒಂದು ಆರೂವರೆ ಆದರೂ ಎಷ್ಟು ಬಿಸಿಲು ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ ಸಂಜೆ. ತುಂಬ ಸಫರ್ ಮಾಡ್ತವೆ ಬಿಸಿಲಿಗೆ. ಎಲ್ಲರಿಗೂ ತೊಂದರೆನೇ ಮಳೆ ಹುಯ್ದಿಲ್ಲ ಅಂದರೆ. ನಾನು ಬೇಡ್ಕೊಳ್ಳೋದೊಂದೇ, ಮಳೆ ಹುಯ್ಯಪ್ಪ ದೇವರೇ ಅಂತ. ನಮಗೆ ಇಷ್ಟೊಂದು ಪ್ರಾಬ್ಲಮ್ ಆಗ್ತಿರಲಿಲ್ಲ, ಬೋರೆಲ್ಲೂ ನೀರು ನಿಂತೋಗಿದೆ ಅಲ್ವಾ, ಅದಕ್ಕೆ ಮನಸ್ಸಿಗೆ ಕಿರಿಕಿರಿ ಅನಿಸ್ತದೆ, ನೆಮ್ಮದಿನೇ ಇಲ್ಲ. ಮಳೆ ಊದ್ರೆ ಸಾಕಪ್ಪ, ಮಳೆ ಹೂ ಇಂದನೇ ನಮಗೆ ನೆಮ್ಮದಿ ಕಾಣೋಕ್ಕೆ ಸಾಧ್ಯ. ಇನ್ನೇನು ಯಾರು ಒಂದು ಕೋಟಿ ಕೊಟ್ಟರೂ ಅಷ್ಟು ನೆಮ್ಮದಿ ಕಾಣಲ್ಲ. ಮಳೆ ಊದಿ ತಂಪಾದರೆ ಸಾಕು, ಅಷ್ಟು ಖುಷಿಯಾಗುತ್ತೆ. ಅದಕ್ಕೆ ನಾವು ಬೇಡ್ಕೊಳ್ಳೋದೊಂದೇ, ಮಳೆ ಹುಯ್ಯಪ್ಪ ದೇವರೇ ಅಂತ. ಏನು ಇವಳು ಇದನ್ನೇ ಒತ್ತಿ ಒತ್ತಿ ಹೇಳ್ತಾಳೆ ಅಂದರೆ ನಮ್ಮ ಪರಿಸ್ಥಿತಿ ಆ ರೀತಿ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವರ್ಷನಾದರೂ ಮಳೆ ಬೆಳೆ ಆಗಿ ಸಮೃದ್ಧಿಯಾಗಿ ಇರೋಣ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you.